ಬೆಂಗಳೂರಿನ ಸುತ್ತಮುತ್ತ ಸೇರಿದಂತೆ ರಾಜ್ಯದ ಅನೇಕ ಕಡೆಗಳಲ್ಲಿ ಬೆಳೆಯುವ ಸೊಪ್ಪು ತರಕಾರಿಗಳಲ್ಲಿ ಲೋಹದ ಅಂಶ ಇರುವ ಕುರಿತಂತೆ ಇತ್ತೀಚೆಗೆ ಸಂಶೋಧನಾ ವರದಿಗಳು ಪ್ರಕಟವಾಗಿತ್ತು. ತರಕಾರಿ ಮತ್ತು ಸೊಪ್ಪುಗಳಲ್ಲಿ ಈ ರೀತಿ ಲೋಹದ ಅಂಶಗಳು ಪತ್ತೆಯಾದರೆ ಅದು ಮಾನವನ ದೇಹಕ್ಕೆ ಅಪಾಯಕಾರಿ ಅನ್ನುವಂಥದ್ದು ಕೂಡ ಎಲ್ಲರಿಗೂ ಕೂಡ ಗೊತ್ತಿದೆ. ಈ ನಿಟ್ಟಿನಲ್ಲಿ ಎಚ್ಚರಿಕೆಗಳನ್ನು ವಹಿಸುವಂತೆ ಸೂಚಿಸಲಾಗಿತ್ತು. ಹಾಗಾದ್ರೆ ತರಕಾರಿ ಮತ್ತು ಸೊಪ್ಪುಗಳಲ್ಲಿ ಈ ರೀತಿ ಲೋಹದ ಅಂಶಗಳು ಪತ್ತೆಯಾಗುವುದಕ್ಕೆ ಕಾರಣ ಏನು ಅನ್ನೋದನ್ನು ನೋಡಿದ್ರೆ, ಡ್ರೈನೇಜ್ ನೀರನ್ನು ಬಳಸಿ ಈ ತರಕಾರಿಗಳನ್ನು ಬೆಳೆಯಲಾಗುತ್ತಿತ್ತು. ಸೊಪ್ಪುಗಳನ್ನು ಕೂಡ ಇದೇ ಡ್ರೈನೇಜ್ ನೀರಿನ ಮೂಲಕವೇ ಬೆಳೆಯಲಾಗುತ್ತಿತ್ತು ಅನ್ನುವ ಆತಂಕಕಾರಿ ವಿಷಯಗಳು ಬೆಳಕಿಗೆ ಬಂದಿದೆ. ಆದರೆ ಈ ಆತಂಕದ ನಡುವೆಯೇ ವಿಜಯಪುರದಲ್ಲಿ ಡ್ರೈನೇಜ್ ನೀರನ್ನು ಬಳಸಿ 30 ಲಕ್ಷ ರೂಪಾಯಿಯ ಮೆಣಸಿನಕಾಯಿಯನ್ನ ರೈತರಿಬ್ಬರು ಬೆಳೆದಿದ್ದಾರೆ ಅಂತ TV9 ಮಾಧ್ಯಮ ವರದಿ ಮಾಡಿದೆ. ಇದನ್ನ ಸಾಧನೆ ಅನ್ನುವಂತೆ ಪ್ರಕಟಿಸಲಾಗಿದೆ. ಹಾಗಂತ ಇದು ಯಾವ ಸಾಧನೆಯೋ ದೇವರೊಬ್ಬನಿಗೆ ಗೊತ್ತು. ಯಾಕಂತಂದ್ರೆ ಡ್ರೈನೇಜ್ ನೀರಿನಲ್ಲಿ ಮೆಣಸಿನಕಾಯಿಯನ್ನು ಬೆಳೆಯಲಾಗಿದೆ ಅಂದ್ರೆ ಆ ಮೆಣಸಿನಕಾಯಿ ತಿಂದವರ ಕತೆ ಏನಾಗಬೇಕು? ಮೆಣಸಿನಕಾಯಿ ಕೇವಲ ಬಾಯಿಗೆ ಹೊಟ್ಟೆಗೆ ಉರಿ ತರೋದು ಮಾತ್ರವಲ್ಲ, ಭವಿಷ್ಯದಲ್ಲಿ ಯಾವ್ಯಾವ ಮಾರಕ ರೋಗಗಳನ್ನು ಹೊತ್ತು ತರಬಲ್ಲದು ಅನ್ನೋದು ಈ ವರದಿಯಲ್ಲಿ ಹೇಳಲಾಗಿಲ್ಲ. ಈ ಬಗ್ಗೆ ಕೃಷಿ ಇಲಾಖೆಯ ಅಧಿಕಾರಿಗಳು ತನಿಖೆಯೊಂದನ್ನು ಅಥವಾ ಸಂಶೋಧನೆಯೊಂದನ್ನು ಕೈಗೊಳ್ಳಲೇಬೇಕಾಗಿದೆ. ವಿಜಯಪುರ ನಗರದ ಮಲ್ಲಿಕಾರ್ಜುನ ಗಡಗಿ ಹಾಗೂ ಮಹೇಶ ಗುಲಗಂಜಿ ಅನ್ನುವವರು ಮುಂಗಾರು ಹಿಂಗಾರು ಎರಡೂ ಕೂಡ ಕೈಕೊಟ್ಟ ಕಾರಣದಿಂದ ವಿಭಿನ್ನವಾಗಿ ಕೃಷಿಯನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರಂತೆ. ಈ ಹಿನ್ನೆಲೆಯಲ್ಲಿ ಅವರು ಕೃಷಿಗಾಗಿ ಅಂದ್ರೆ ಮೆಣಸಿನಕಾಯಿಯ ಕೃಷಿಗಾಗಿ ಬಳಸಿಕೊಂಡದ್ದು ಡ್ರೈನೇಜ್ ನೀರನ್ನ. ತಮ್ಮ ಗದ್ದೆಯಿಂದ 2.5 ಕಿಲೋಮೀಟರ್ ದೂರದಲ್ಲಿ ಹರಿದು ಹೋಗುತ್ತಿದ್ದ ಡ್ರೈನೇಜ್ ನೀರನ್ನ ತಮ್ಮ ಮೆಣಸಿನಕಾಯಿಗೆ ಕೃಷಿಗೆ ಬಳಸಿಕೊಂಡು 30 ಲಕ್ಷ ರೂಪಾಯಿಯಷ್ಟು ಲಾಭವನ್ನು ಗಳಿಸಿದ್ದಾರೆ ಅಂತ TV9 ವರದಿ ಮಾಡಿದೆ. ಇಲ್ಲಿ ಅವರು ಲಾಭವನ್ನು ಪಡೆದುಕೊಂಡದ್ದು ದೊಡ್ಡ ಸುದ್ದಿಯಲ್ಲ, ಅವರು ಕೃಷಿಗಾಗಿ ಬಳಸಿಕೊಂಡಿದ್ದು ಡ್ರೈನೇಜ್ ನೀರು ಅನ್ನೋದನ್ನ ಗಮನಿಸಬೇಕು. ಕೃಷಿಗಾಗಿ ಡ್ರೈನೇಜ್ ನೀರನ್ನ ಬಳಸುವಂತಿಲ್ಲ ಅನ್ನುವಂಥದ್ದು ಕೃಷಿ ಇಲಾಖೆಯ ಅಧಿಕಾರಿಗಳು ಸಾಕಷ್ಟು ಬಾರಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಡ್ರೈನೇಜ್ ನೀರು ಅಥವಾ ಕೊಳಚೆ ನೀರಿನಲ್ಲಿ ಸಾಕಷ್ಟು ವಿಷಕಾರಿ ಅಂಶಗಳಿರುತ್ತವೆ. ಈ ಕೊಳಚೆ ನೀರನ್ನ ಶುದ್ಧೀಕರಿಸದೆ ಕೃಷಿಗಾಗಿ ಬಳಸಿದ್ರೆ ಅದು ಮಾನವನ ದೇಹಕ್ಕೂ ಕೂಡ ಅಪಾಯಕಾರಿ ಅನ್ನುವಂಥದ್ದು ಹತ್ತಾರು ಬಾರಿ ಸಾಬೀತಾಗಿದೆ. ಹಾಗಿದ್ದರೂ ಕೂಡ ವಿಜಯಪುರದಲ್ಲಿ ನೀರಿಲ್ಲ ಅನ್ನುವ ಕಾರಣಕ್ಕಾಗಿ ಡ್ರೈನೇಜ್ ನೀರಿನಲ್ಲಿ ಮೆಣಸಿನಕಾಯಿ ಕೃಷಿಯನ್ನ ಮಾಡಿದ್ದಾರೆ ಅಂದ್ರೆ ನಿಜಕ್ಕೂ ಇದು ದುರಂತ. ಕೃಷಿ ಇಲಾಖೆಯ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಳ್ಳಬೇಕಾಗಿತ್ತು. ಕನಿಷ್ಠ ಪಕ್ಷ ಕೊಳಚೆ ನೀರಿನಲ್ಲಿ ಬೆಳೆದ ಈ ಮೆಣಸಿನಕಾಯಿಯಲ್ಲಿ ಯಾವ್ಯಾವ ಲೋಹದ ಅಂಶಗಳು ಪತ್ತೆಯಾಗಬಹುದು ಅಂತ ಅದನ್ನ ಲ್ಯಾಬ್ಗೆ ಕಳುಹಿಸಿ ರಿಪೋರ್ಟ್ ಅನ್ನು ಪಡೆದುಕೊಳ್ಳಬೇಕಾಗಿತ್ತು. ಬೆಂಗಳೂರಿನ ಸುತ್ತಮುತ್ತ ಬೆಳೆದ ತರಕಾರಿಗಳಲ್ಲಿ ಹೇಗೆ ಬಾರದ ಲೋಹದ ಅಂಶ ಪತ್ತೆಯಾಗಿದೆಯೋ ಅದೇ ರೀತಿಯಲ್ಲಿ ಡ್ರೈನೇಜ್ ನೀರಿನಲ್ಲಿ ಬೆಳೆದ ಈ ಮೆಣಸಿನಕಾಯಿಯಲ್ಲಿ ಅದ್ಯಾವ ಬಾರದ ಲೋಹಗಳಿವೆ, ಅದರಿಂದ ಮಾನವನ ದೇಹಕ್ಕೆ ಏನೆಲ್ಲ ಅಪಾಯಗಳು ಕಾದಿದೆ ಅನ್ನೋದನ್ನು ಕೃಷಿ ಅಧಿಕಾರಿಗಳು ಸಂಶೋಧನೆ ಮಾಡಬೇಕಾಗಿತ್ತು. ಆದರೆ ಅದ್ಯಾಕೋ ಅವರಿಗೆ ನಿರ್ಲಕ್ಷ್ಯ.